ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ನಾವು ತರಕಾರಿ ಮಾರ್ಕೆಟ್ನಿಂದ ಒಂದು ಮೊಸಳೆಯನ್ನೇ ಕೊಂಡು ತಂದು ಕೊಯ್ದು ಬೇಯಿಸಿ ತಿಂದುಬಿಟ್ವಿ. ಹೌದು ನೋಡ್ರಿ, ಬೇಕಾದ್ರೆ ಇಲ್ಲಿ ಥೇಟ್ ಮೊಸಳೆ ಥರನೇ ಇದೆ. ಆದರೆ ಇದು ಜೀವಂತ ಮಾಂಸಾಹಾರಿ ಮೊಸಳೆ ಅಲ್ಲ, ತರಕಾರಿ ಮೊಸಳೆ. ನಿಜ ಅಪ್ಪ, ಇದು ಗೆಡ್ಡೆ ಗೆಣಸು, ಮೊಸಳೆ ಆಕಾರದಲ್ಲಿರುವಂತಹ ಒಂದು ಥರದ ಗೆಡ್ಡೆ ಗೆಣಸಿದು. ನಮ್ಮಲ್ಲಿ ಅನೇಕರಿಗೆ ಗೆಣಸು ಅಂದ ಕೂಡಲೇ ನೀವಿಲ್ಲಿ ನೋಡ್ತಿದ್ದೀರಲ್ಲ, ಈ ಸಿಹಿ ಗೆಣಸೇ ನೆನಪಿಗೆ ಬರ್ತದೆ ಅಥವಾ ಅದರ ಆಕಾರವೇ ನಮ್ಮ ಕಣ್ಮುಂದೆ ಬರ್ತದೆ. ಆದರೆ ಈ ತೆಳು ಗುಲಾಬಿ ಬಣ್ಣದ ಗೆಣಸನ್ನು ಬಿಟ್ಟರೆ ಬೇರೆ ಬೇರೆ ಥರದ ನೂರಾರು ಥರದ ಗೆಡ್ಡೆ ಗೆಣಸಿವೆ, ತಿನ್ನುವಂತಹ ಗೆಡ್ಡೆ ಗೆಣಸಿವೆ ಅಂತ ಹೇಳ್ತಾರೆ. ಆದರೆ ನಾವು ಕೂಡ ಕೆಲವೊಂದು ಗೆಡ್ಡೆ ಗೆಣಸನ್ನು ಮಾತ್ರ ನೋಡಿದ್ದೀವಿ. ಅಂಥದ್ರಲ್ಲಿ ಇವತ್ತು ನಾವು ತಂದಂತಹ ಈ ಗೆ ಗೆಣಸು ಈ ಮೊಸಳೆ ಆಕಾರದತ್ತಲ್ಲ, ಈ ಗೆಣಸು ಬೇರೆ ರೀತಿಯಾದಂತಹ ಗೆಣಸಾಗಿದೆ. ಅಂದಹಾಗೆ ಈ ಗೆಣಸನ್ನು ನನ್ನ ಹೆಂಡತಿ ಎಲ್ಲಿಂದ ತಂದಳಪ್ಪ ಅಂದರೆ, ನಮ್ಮ Tumkur ಇನ sira ಗೇಟ್ನ ಸಮೀಪದಲ್ಲಿರುವ ಪುಟ್ಟಶಾಮಯ್ಯನಪಾಳ್ಯದ ತರಕಾರಿ ಮಾರೋರಿಂದ. ಅರೆ, ಈ ಗೆಣಸು ನೋಡಿದ ಕೂಡಲೇ ಇದು ಇದೆಂಥ ಗೆಣಸಪ್ಪ ಅಂತ ನನಗೆ ಆಶ್ಚರ್ಯ ಆಯಿತು. ನಾನು ಎಂದೂ ಕೂಡ ಈ ಗೆಣಸನ್ನು ತಿಂದಿರಲಿಲ್ಲ. ಹೀಗಾಗಿ ಈ ಗೆಣಸನ್ನು ಬೆಳೆದವ್ರನ್ನ ನೀನು ನೋಡಿದ್ಯಾ ಅಂತ ಕೇಳಿದೆ. ಹೌದು ನೋಡಿದ್ದೇನೆ ಅಂತ ಹೇಳಿದ್ಲು. ಆ ಪುಟ್ಟಶಾಮಯ್ಯನಪಾಳ್ಯದ ತಿಗಳು ಸಮುದಾಯದ ಮಹಿಳೆಯೊಬ್ಬರು ಈ ಗೆಣಸನ್ನು ನನ್ನ ಹೆಂಡತಿಗೆ ಮಾರಾಟ ಮಾಡಿದರು. ಅದರಿಂದ ನಾನು ಕುತೂಹಲ ತಡಿಲಾರದೆ ಈ ಗೆಣಸನ್ನು ಊಟ ಮಾಡಿದ ಕೂಡಲೇ ನನ್ನ ಹೆಂಡ್ತಿನ ಕರ್ಕೊಂಡು ಅವ್ರ ಹತ್ರ ಹೋದೆ. ಇದು ಎಂಥ ಗೆಣಸು ಅಂತೇಳಿ ಕೇಳಿದೆ. ಅವರು ಬೆಳೆದಿರೋ ಜಾಗವನ್ನು ಕೂಡ ನೋಡಿದೆ. ಅವರು ಆ ಜಾಗ ಮತ್ತು ಅವರು ಮಾತನಾಡಿದ್ದನ್ನು ಈಗ ನೀವು ಒಮ್ಮೆ ಕೇಳಿ.
ಗೆಣಸು.
ನೆಲಗೆಣಸು ಅದು.
ಹಾಂ ಹಾಂ ಹಾಂ
ಇನ್ನೊಂದು ಬಳ್ಳಿ ಗೆಣಸು ಬರ್ತೈತಲ್ಲ, ಹಬ್ಬಕ್ಕೆ ಬೇಯಿಸ್ತೀವಲ್ಲ, ಅದು ಇದು ಕೆಂಪು ಗೆಣಸು.
ಹಾಂ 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 ಇದು ಇದ್ರದ್ದು ಏನು ವಿಶೇಷ?
ಹ್ಞೂ. ಅಲ್ಲ, ಇದ್ರದ್ದು ವಿಶೇಷ ಅಂತಂದರೆ ಇದು ಮನ್ಷಂಗೆ ಉಷ್ಣಾಗ, ಇದು ಹೊಟ್ಟೆ ಗೆಡ್ಡೆ ಇರೋದು, ಶೀತ ಆಗಲ್ಲ, ಇಂಥವಕ್ಕೆಲ್ಲ ಇದು ಒಳ್ಳೆಯದು, ತಿಂತಾರೆ.
ಹಾಂ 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 ಹೌದಾ?
ಹ್ಞೂ.
ಎಷ್ಟು ವರ್ಷಕ್ಕೆ ಬರುತ್ತೆ ಇದು?
ಇದು ಎರಡು ವರ್ಷಕ್ಕೆ.
ಹೌದು, ಎರಡು ವರ್ಷ ಆಗ್ಬೇಕಾ? ದೊಡ್ಡ
ಹ್ಞೂ, ಈ ವರ್ಷ ಹಾಕಿರಿ ಇನ್ನೊಂದು ವರ್ಷ ಅಗ್ಯಂಗಿಲ್ಲ ಕ ಇದಕ್ಕೆ, ಆಮೇಲೆ ಇನ್ನೊಂದು ವರ್ಷಕ್ಕೆ ಅಗ್ಯೋದು.
ಹಾಂ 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 ಇದನ್ನು ನೆಲಗೆಣಸು ಅಂತಲೇ ಅಂತಾರ?
ಹ್ಞೂ ಹ್ಞೂ, ನೆಲಗೆಣಸು ಎರಡು ವರ್ಷಕ್ಕೆ ಒಂದು ಸತಿ ಅಗ್ಯೋದು.
ಹಾಂ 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 ಹಾಂ.
ಹಾಂ, ಕೇಳಿದ್ರಲ್ಲ, ಇದೇ ನೋಡಿ ಆ ಗೆಣಸಿನ ಬಳ್ಳಿ. ಇದು ಆ ಗೆಣಸಿನ ಎಲೆಯಾದರೆ ನೋಡಿ ಇಲ್ಲಿದೆ ಆ ಗೆಣಸಿನ ಬುಡ. ಇಲ್ಲಿ ಇನ್ನೂ ಒಂದು ಗೆಣಸು ಅದೇ ಥರದ, ಈ ಏನು ನೆಲಗೆಣಸು ಅಂತ ಅವ್ರು ಹೇಳಿದ್ರಲ್ಲ, ಅದೇ ಥರದ ಗೆಣಸು ಕೂಡ ಇಲ್ಲಿದೆಯಂತೆ. ಇದನ್ನು ಕೂಡ ನಾಳೆ ನಾಡದಲ್ಲಿ ಅಗಿತೀವಿ ಅಂತೇಳಿ ಅವರು ಹೇಳಿದರು.
ಅಲ್ಲ, ವರ್ಷಕ್ಕೊಂದ್ಸರಿ ಬರುತ್ತಂತಲ್ಲ, ತೆಗಿಬೋದಂತೆ ವರ್ಷಕ್ಕೊಂದ್ಸರಿ. ಯಾವಾಗ ಒಂದು ಇಷ್ಟಪ್ಪ ಆಗಿರ್ತೈತೆ.
ಬಂದು ಅಷ್ಟೇ ಇಷ್ಟಪ್ಪ ಇಷ್ಟುದ್ದಾಗಿರ್ತೈತೆ.
ಹಾಂ,
ಈಗ ಅಂತಂದರೆ ಒಂದು ಬುಡಕ್ಕೆ ನಲ್ವತ್ತು ಕೆ ಜಿ ಬರ್ತದೆ
ಅಬ್ಬಬ್ಬಬ್ಬ,
ಓಹೋ ಹೋ.
ನಿನ್ನೆ.
ಒಂದು ಬುಡಕ್ಕೆ ನಲ್ವತ್ತು ಕೆ ಜಿ.
ಹ್ಞೂ, ಇನ್ನೂ ಒಂದು ಬುಡ ಐತೆ, ಅಲ್ಲಿ ಅಗ್ದಿಲ್ಲ ನಾವು.
ಹಾಂ ಹಾಂ ಅದನ್ನು ಯಾವಾಗ ಅಗಿಯೋದು?
ಹ್ಞೂ, ಅದನ್ನು ಇನ್ನೇನು ಈ ಹಬ್ಬ ಕಳೆದ್ಮೇಲೆ ನಿಧಾನಕ್ಕೆ ಬೇಯ್ಸ್ಕೊಳಕ್ಕೆ ತಿನ್ನೋಕ್ಕೆ ಹಾಕ್ಕೊಂತಾರೆ ಅಷ್ಟೇ.
ಹಾಂ ಹಾಂ ಹಾಂ.
ಅಂದ ಹಾಗೆ ಈ ನೆಲಗೆಣಸನ್ನು ಕೊಯ್ದು ತಿನ್ನಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಅಂದರೆ ಈ ಹಸಿ ಗೆಣಸನ್ನು ಇದನ್ನು ತಿನ್ನಬಾರ್ದು, ಸ್ವಲ್ಪ ನವೆ ನವೆ ಆಗ್ತದೆ. ಹಾಗೆ ಇದನ್ನು ಕೊಯ್ಬೇಕಾದ್ರೆ ಕೈಗೆ ಚರ್ಮಕ್ಕೆ ತಗುಲಿದರೆ ಇದು ಸ್ವಲ್ಪ ನವೆ ಆಗ್ತದೆ ಅಂತ ಹೇಳ್ತಾರೆ, ಅಂದರೆ ಉರಿ ಬರ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಅದಕ್ಕೆ ಕೊಯ್ಯೋದಕ್ಕೆ ಮುಂಚೆ ಕೈಗೆ ಎಣ್ಣೆಯನ್ನು ಹಚ್ಕೊಂಡು ಕೊಯ್ದರೆ ಯಾವುದೇ ರೀತಿಯ ನವೆ ಆಗೋದಿಲ್ಲ. ಅದಕ್ಕಾಗಿಯೇ ಈ ಗೆಣಸಿನ ಬಗ್ಗೆ ಅನುಭವ ಇದ್ದ ನನ್ನ ಹೆಂಡತಿ ತನ್ನ ಕೈಗಳಿಗೆ ಎಣ್ಣೆಯನ್ನು ಹಚ್ಕೊಂಡು ನಂತರ ಕೊಯ್ದಲು. ಯಾವುದೇ ರೀತಿಯ ನವೆ ಅಥವಾ ಉರಿ ಕಾಣಿಸಿಕೊಳ್ಳಲಿಲ್ಲ. ಸ್ನೇಹಿತರೆ, ಈ ಮನುಷ್ಯ ಅನ್ನುವ ಪ್ರಾಣಿ ಮೊಟ್ಟ ಮೊದಲ ಬಾರಿಗೆ ನಾಗರಿಕತೆಯ ಕಡೆಗೆ ತನ್ನ ಹೆಜ್ಜೆಯನ್ನು ಇಟ್ಟನಲ್ಲ, ಆಗ ತನ್ನ ಆಹಾರವನ್ನಾಗಿ ಬಳಸಿಕೊಂಡಿದ್ದು ಈ ಗೆಡ್ಡೆ ಗೆಣಸುಗಳನ್ನಂತೆ. ಹಿಂದೆ ನೂರಾರು ಥರದ ಗೆಡ್ಡೆ ಗೆಣಸುಗಳನ್ನು ಮನುಷ್ಯ ತಿಂತಿದ್ನಂತೆ. ಆದರೆ ನಾವು ಇಂದು ಅತಿಯಾದ ನಾಗರಿಕತೆಗೆ ಒಳಗಾದಂತೆ ಇಂದು ಒಂದೆರಡು ಗೆಡ್ಡೆ ಗೆಣಸುಗಳು ಮಾತ್ರ ನಮಗೆ ತಿನ್ನಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅನೇಕ ಗೆಡ್ಡೆ ಗೆಣಸುಗಳ ಬಗ್ಗೆ ನಮಗೆ ವಿಸ್ಮೃತಿ ಆವರಿಸಿಬಿಟ್ಟಿದೆ. ಆದರೆ ಅಷ್ಟೇನು ಅತಿಯಾದ ನಾಗರಿಕತೆಗೆ ಒಳಗಾಗದೇ ಇರುವಂತಹ ಈ ಕಾಡಿನಲ್ಲಿ, ಕಾಡಿನ ಅಂಚಿನಲ್ಲಿ ವಾಸಿಸುವಂಥ ಬುಡಕಟ್ಟು ಆದಿವಾಸಿ ಜನಾಂಗದವರು ನೂರಾರು ಬಗೆಯ ಗೆಡ್ಡೆ ಗೆಣಸುಗಳನ್ನು ಗುರುತಿಸ್ತಾರೆ ಮತ್ತು ಅವುಗಳನ್ನು ಆಹಾರವಾಗಿ ಬಳಸ್ಕೊಳ್ತಾರೆ. ನಮ್ಮನೆಯಲ್ಲಂತೂ ಇವತ್ತಿನ ಸಂಕ್ರಾಂತಿ ಹಬ್ಬಕ್ಕೆ ಈ ಗೆಣಸೇ ತುಂಬ ವಿಶೇಷ ಅಂತ ಅನ್ನಿಸ್ತು. ಈ ಗೆಣಸಿನ ಜೊತೆ ಕಾಯಾಲು ಮತ್ತು ತುಪ್ಪವನ್ನು ಬೆರೆಸಿ ಚೆನ್ನಾಗಿ ಮಿದ್ದು ತಿಂತಾ ಇದ್ದರೆ ವಾಹ್, ತುಂಬ ರುಚಿಯಾಗಿತ್ತು. ಹಾಗೆ ನೀವು ಕೂಡ ಇಂಥ ವಿಶೇಷವಾದಂತಹ ಗೆಣಸುಗಳು ಮಾರ್ಕೆಟ್ನಲ್ಲಿ ಅಥವಾ ಬೇರೆ ಕಡೆ ಸಿಕ್ಕಿದರೆ ಅವನ್ನ ಕೊಂಡು ತಂದು ತಿನ್ನಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಈ ಗೆಣಸಿನ ಜೊತೆ ನಮಗೆ ಅನಾದಿ ಕಾಲದ ಒಂದು ಸಂಬಂಧ ಇದೆ. ಹಾಗೆ ಈ ವಿಶೇಷ ಗೆಡ್ಡೆ ಗೆಣಸಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಈ ವಿಡಿಯೋ ನೋಡಿದರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ಕೂಡ ನಮಸ್ತೆ.